ಎಲ್ರಿಗೂ ನಮಸ್ಕಾರ. ಗರ್ಭಾವಸ್ಥೆ ಅಂದ್ರೆ ಅದೆಷ್ಟೋ ಮೈಲಿಗಲ್ಲುಗಳ ಒಂದು ಪ್ರಯಾಣ ಅಲ್ವಾ? ಇವತ್ತು ನಾವು ಅದರಲ್ಲೇ ಒಂದು ತುಂಬಾನೇ ಪ್ರಮುಖವಾದ ಹಂತದ ಬಗ್ಗೆ ಮಾತಾಡೋಣ. ಅದೇ ಟಿಫಾ ಸ್ಕ್ಯಾನ್, ಅಂದ್ರೆ ಭ್ರೂಣದ ಬೆಳವಣಿಗೆಯ ಒಂದು ನೀಲನಕ್ಷೆ ಅಂತಾನೂ ಹೇಳ್ಬೋದು. ಸರಿ, ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಬನ್ನಿ ಭ್ರೂಣದ ಬೆಳವಣಿಗೆಯನ್ನ ಒಂದು ಮನೆ ಕಟ್ಟೋ ಹಾಗೆ ಕಲ್ಪಿಸ್ಕೊಳ್ಳೋಣ. ಆರಂಭದಲ್ಲಿ ಅಂದ್ರೆ ಸುಮಾರು ಹನ್ನೊಂದರಿಂದ ಹದಿಮೂರು ವಾರಗಳಲ್ಲಿ ಮಾಡುವ ಎನ್ ಟಿ ಸ್ಕ್ಯಾನ್ ಇದೆಯಲ್ಲ, ಅದು ಆ ಮನೆಯ ಅಡಿಪಾಯವನ್ನಷ್ಟೇ ಪರೀಕ್ಷೆ ಮಾಡಿದ ಹಾಗೆ. ಆದ್ರೆ ಟಿಫಾ ಸ್ಕ್ಯಾನ್ ಹಾಗಲ್ಲ. ಅದು ಇಡೀ ಮನೆಯ ನೀಲನಕ್ಷೆಯನ್ನ ಅಂದ್ರೆ ಬ್ಲೂ ಪ್ರಿಂಟನ್ನೇ ಪೂರ್ತಿಯಾಗಿ ತಪಾಸಣೆ ಮಾಡಿದ ಹಾಗೆ, ತುಂಬಾನೇ ಡೀಟೇಲ್ಡ್ ಆಗಿ. ಹೌದು, ಯಾಕಂದ್ರೆ ಹದಿನೆಂಟರಿಂದ ಇಪ್ಪತ್ತೆರಡು ವಾರಗಳ ಹೊತ್ತಿಗೆ ಭ್ರೂಣ ಕೇವಲ ಜೀವಕೋಶಗಳ ಒಂದು ಗುಂಪು ಆಗಿರೋದಿಲ್ಲ. ಯೋಚನೆ ಮಾಡಿ, ಅದು ಅಷ್ಟೊತ್ತಿಗಾಗಲೇ ಒಂದು ಪುಟ್ಟ ವ್ಯಕ್ತಿಯಾಗಿ ಸಂಕೀರ್ಣವಾದ ವ್ಯವಸ್ಥೆಗಳೊಂದಿಗೆ ವೇಗವಾಗಿ ಬೆಳೀತಾ ಇರುತ್ತೆ. ಉದಾಹರಣೆಗೆ, ಪೂರ್ತಿಯಾಗಿ ರೂಪುಗೊಂಡಿರುವ ನಾಲ್ಕು ಕೋಣೆಗಳಿರೋ ಒಂದು ಹೃದಯ ಆಗಲೇ ಬಡಿಯೋಕೆ ಶುರುವಾಗಿರುತ್ತೆ. ಅಷ್ಟೇ ಅಲ್ಲ, ಎರಡು ಪುಟ್ಟ ಮೂತ್ರಪಿಂಡಗಳು ಕೂಡ ತಮ್ಮ ಕೆಲಸ ಶುರು ಮಾಡಿ ಮೂತ್ರವನ್ನ ಉತ್ಪಾದನೆ ಮಾಡ್ತಾ ಇರ್ತವೆ. ಇನ್ನೂ ಹೇಳ್ಬೇಕಂದ್ರೆ ಆ ಹಂತದಲ್ಲಿ ಒಂದು ಸಂಕೀರ್ಣವಾದ ಮೆದುಳು, ಪೂರ್ತಿ ಬೆನ್ನುಮೂಳೆ, ಅಷ್ಟೇ ಯಾಕೆ ಪುಟ್ಟ ಪುಟ್ಟ ಬೆರಳುಗಳು ಮತ್ತು ಕಾಲ್ಬೆರಳುಗಳು ಕೂಡ ಸ್ಪಷ್ಟವಾಗಿ ಕಾಣಿಸುತ್ತವೆ. ಇದರಿಂದಲೇ ನಮಗೆ ಅದರ ಸಂಕೀರ್ಣತೆ ಎಷ್ಟಿರುತ್ತೆ ಅಂತ ಗೊತ್ತಾಗುತ್ತೆ. ಸರಿ, ಇಷ್ಟೆಲ್ಲ ಸೂಕ್ಷ್ಮವಾಗಿ ಬೆಳೀತಿರುವಾಗ ಒಂದು ಪ್ರಶ್ನೆ ಬರುತ್ತೆ. ಈ ಮಗುವಿನ ವೈರಿಂಗ್ ಮತ್ತೆ ಪ್ಲಂಬಿಂಗ್ ಅಂದ್ರೆ ನರವ್ಯೂಹ ಮತ್ತೆ ರಕ್ತನಾಳಗಳೆಲ್ಲ ಸರಿಯಾಗಿ ಬೆಳೀತಿದ್ಯಾ ಅಂತ ನಾವು ಖಚಿತಪಡಿಸ್ಕೊಳ್ಳೋದು ಹೇಗೆ? ಅದೇ ಪ್ರಶ್ನೆಗೆ ಉತ್ತರನೇ ಈ ಟಿಐಎಫ್ಎಸ್ ಸ್ಕ್ಯಾನ್. ಇದನ್ನ ಒಂದ್ ರೀತಿ ಇಡೀ ನೀಲನಕ್ಷೆಯ ತಪಾಸಣೆ ಅಂತ ಕರಿಬೋದು. ಹಾಗಾದ್ರೆ ಬನ್ನಿ, ಈ ಸ್ಕ್ಯಾನಿಂದ ಏನೆಲ್ಲ ಗೊತ್ತಾಗತ್ತೆ ಅಂತ ನೋಡೋಣ. ಟಿಫಾ ಅಂದ್ರೆ Targeted Imaging for Fetal Anomalies. ಇದರ ಹೆಸರಲ್ಲೇ ಇದೆ ಅಲ್ವಾ? ಇದು ಸುಮ್ಮನೆ ಮಗುವಿನ ಒಂದು ಫೋಟೋ ತೆಗೆಯುವ ಸೆಷನ್ ಖಂಡಿತ ಅಲ್ಲ. ಇದೊಂದು ತುಂಬಾನೇ ಪ್ರಮುಖವಾದ ವೈದ್ಯಕೀಯ ತಪಾಸಣೆ. ಅಕ್ಷರಶಃ ತಲೆಯಿಂದ ಕಾಲಿನವರೆಗೂ ಪ್ರತಿಯೊಂದನ್ನೂ ಪರಿಶೀಲಿಸಲಾಗುತ್ತೆ. ಹಾಗಾದ್ರೆ ಏನೆಲ್ಲ ಪರಿಶೀಲಿಸ್ತಾರೆ? ನೆನ್ಪಿದ್ಯಾ, ನಾವು ಮನೆ ಕಟ್ಟೋದಕ್ಕೆ ಹೋಲಿಸ್ವಿ ಹಾಗೆ ಯೋಚನೆ ಮಾಡಿ. ಮನೆಯ ಪ್ರತಿಯೊಂದು ಕೋಣೆ ಅಂದ್ರೆ ಪ್ರತಿಯೊಂದು ಅಂಗ, ಅದರ ಪ್ಲಂಬಿಂಗ್ ಅಂದ್ರೆ ರಕ್ತನಾಳಗಳು, ವೈರಿಂಗ್ ಅಂದ್ರೆ ನರವ್ಯೂಹ ಎಲ್ಲವನ್ನೂ ನೋಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಬೆನ್ನುಮೂಳೆ, ಮೆದುಳು ಮತ್ತೆ ಹೃದಯವನ್ನಂತೂ ತುಂಬಾನೇ ವಿವರವಾಗಿ ಪರೀಕ್ಷೆ ಮಾಡ್ತಾರೆ. ಆದ್ರೆ ಇಲ್ಲಿ ಒಂದು ತುಂಬಾ ಮುಖ್ಯವಾದ ವಿಷಯವನ್ನ ಅರ್ಥ ಮಾಡ್ಕೊಳ್ಬೇಕು. ಈ ಸ್ಕ್ಯಾನ್ನ ಗುರಿ ಪೋಷಕರಲ್ಲಿ ಭಯ ಹುಟ್ಟಿಸೋದಲ್ಲ. ಬದಲಿಗೆ ಅವರಿಗೆ ಮತ್ತು ವೈದ್ಯರಿಗೆ ಸ್ಪಷ್ಟವಾದ ಮಾಹಿತಿ ನೀಡಿ ಮುಂದೇನ್ ಮಾಡ್ಬೇಕು ಅಂತ ಯೋಜನೆ ಮಾಡೋಕೆ. ಅಷ್ಟೇ ಅಲ್ಲ, ಅಗತ್ಯ ಬಿದ್ರೆ ಜೀವ ಉಳಿಸುವಂಥ ಚಿಕಿತ್ಸೆಗಳಿಗೆ ಮೊದಲೇ ಸಿದ್ಧರಾಗೋಕೆ ಸಹಾಯ ಮಾಡೋದು. ಸರಿ, ಹಾಗಾದ್ರೆ ಈ ಸ್ಕ್ಯಾನ್ ಮಾಡಿಸೋಕೆ ಹೋಗ್ತಿದ್ದೀವಿ ಅಂದ್ರೆ ನಿಖರವಾದ ಫಲಿತಾಂಶ ಬರ್ಬೇಕಲ್ಲ, ಅದಕ್ಕೆ ಹೇಗೆ ಸಿದ್ಧರಾಗ್ಬೇಕು? ಅದಕ್ಕೆ ಕೆಲವು ಪ್ರಮುಖ ಹಂತಗಳಿವೆ, ಬನ್ನಿ ನೋಡೋಣ.
ಅತ್ಯುತ್ತಮ ಫಲಿತಾಂಶಕ್ಕೆ ಒಂದು ನಾಲ್ಕು ಹಂತದ ಪ್ಲೇಬುಕ್ ಇದೆ. ಮೊದಲನೇದು ಸಮಯ. ಸಾಮಾನ್ಯವಾಗಿ ಹತ್ತೊಂಬತ್ತನೇ ವಾರ ಇದಕ್ಕೊಂದು ಗೋಲ್ಡನ್ ವಿಂಡೋ ಇದ್ದ ಹಾಗೆ. ಎರಡನೇದು ನೀರು. ಸ್ಕ್ಯಾನ್ಗೆ ಒಂದು ಗಂಟೆ ಮುಂಚೆ ಸುಮಾರು ಐನೂರು ಮಿಲಿಲೀಟರ್ ನೀರು ಕುಡಿಯೋದು ತುಂಬಾ ಮುಖ್ಯ. ಮೂರನೇದು ಒಂದು ಪುಟ್ಟ ಶುಗರ್ ಕಿಕ್. ಅಂದ್ರೆ ಸ್ಕ್ಯಾನ್ಗೆ ಒಂದು ಮೂವತ್ತು ನಿಮಿಷ ಮುಂಚೆ ಲಘುವಾದ ಆರೋಗ್ಯಕರವಾದ ತಿಂಡಿ ತಿಂದ್ರೆ ಮಗು ಸ್ವಲ್ಪ ಚುರುಕಾಡಿ ಚಲಿಸುತ್ತೆ, ಸ್ಕ್ಯಾನ್ ಮಾಡಕ್ಕೆ ಸುಲಭವಾಗುತ್ತೆ. ಕೊನೆಯದಾಗಿ ಸಮಯ. ಇದು ಬೇಗ ಮುಗಿಯೋ ಪರೀಕ್ಷೆಯಲ್ಲ. ಕ್ಲಿನಿಕ್ನಲ್ಲಿ ಸುಮಾರು ನಲವತ್ತೈದರಿಂದ ತೊಂಬತ್ತು ನಿಮಿಷ ಬೇಕಾಗ್ಬೋದು. ಅದಕ್ಕೆ ಪ್ಲಾನ್ ಮಾಡ್ಕೊಂಡು ಹೋಗೋದು ಒಳ್ಳೇದು. ಇದರ ಜೊತೆಗೆ ಇನ್ನೆರಡು ಪ್ರಮುಖ ವಿಷಯಗಳನ್ನ ನೆನ್ಪಿಟ್ಬೇಕು. ಒಂದ್ ವೇಳೆ ಮಗು ಸ್ವಲ್ಪ ನಾಚಿಕೆಯಿಂದ ಸರಿಯಾದ ಪೊಸಿಷನ್ನಲ್ಲಿ ಇಲ್ಲ ಅಂದ್ರೆ ಸ್ವಲ್ಪ ಅತ್ತಿತ್ತ ನಡೆದ್ರೆ ಮಗುವಿನ ಸ್ಥಾನ ಬದಲಾಗ್ಬೋದು, ಅದಕ್ಕೆ ತಾಳ್ಮೆ ಇರಬೇಕು. ಹಾಗೆ ಈ ಸ್ಕ್ಯಾನ್ ಅನ್ನ ಯಾರು ಮಾಡ್ತಿದ್ದಾರೆ ಅನ್ನೋದು ಕೂಡ ಮುಖ್ಯ. ಇದನ್ನ ಪ್ರಮಾಣೀಕೃತ ಫೀಟಲ್ ಮೆಡಿಸಿನ್ ತಜ್ಞರಿಂದಲೇ ಮಾಡಿಸುವುದನ್ನ ಖಚಿತಪಡಿಸ್ಕೊಳ್ಳಿ. ಅಂದ್ಹಾಗೆ ಕೆಲವರು ಅಂದ್ಕೊಂಡ ಹಾಗೆ ಹೊಟ್ಟೆ ಸಿಡಿಯೋ ಅಷ್ಟು ಮೂತ್ರಕೋಶ ತುಂಬಿರಬೇಕಾದ ಅವಶ್ಯಕತೆ ಸಾಮಾನ್ಯವಾಗಿ ಇರೋದಿಲ್ಲ. ಸರಿ, ಯಾವುದೇ ವೈದ್ಯಕೀಯ ಪರೀಕ್ಷೆಯ ವಿಷಯ ಬಂದಾಗ ಅದರ ಸುತ್ತ ಒಂದಷ್ಟು ತಪ್ಪು ತಿಳುವಳಿಕೆಗಳು, ಪುರಾಣಗಳು ಇರಲು ಸಹಜ. ಟಿಐಎಫ್ಎ ಸ್ಕ್ಯಾನ್ ಕೂಡ ಇದಕ್ಕೆ ಹೊರತಲ್ಲ. ಹಾಗಾದ್ರೆ ಬನ್ನಿ, ಇಂಥ ಕೆಲವು ಪುರಾಣಗಳನ್ನ ಬದಿಗಿಟ್ಟು ಇದರ ವಾಸ್ತವ ಮತ್ತು ಮಿತಿಗಳೇನು ಅಂತ ಅರ್ಥ ಮಾಡ್ಕೊಳ್ಳೋಣ. ಎರಡು ಸಾಮಾನ್ಯ ಭಯಗಳನ್ನ ವಾಸ್ತವದ ಜೊತೆ ಹೋಲಿಸಲಾಗಿದೆ. ಮೊದಲನೇ ಪುರಾಣ ಏನು ಅಂದ್ರೆ ಸ್ಕ್ಯಾನ್ನಿಂದ ರೇಡಿಯೇಷನ್ ಹಾನಿಯಾಗತ್ತೆ ಅಂತ. ಆದರೆ ವಾಸ್ತವ, ಅಲ್ಟ್ರಾಸೌಂಡ್ ಅನ್ನೋದು ಸುರಕ್ಷಿತವಾದ ಧ್ವನಿ ತರಂಗಗಳನ್ನ ಬಳಸುತ್ತೆ, ವಿಕಿರಣವನ್ನ ಅಲ್ಲ. ಇನ್ನು ಎರಡನೇ ಪುರಾಣ, ಸ್ಕ್ಯಾನ್ ರಿಪೋರ್ಟ್ ನಾರ್ಮಲ್ ಬಂದ್ರೆ ಎಲ್ಲನೂ ನೂರಕ್ಕೆ ನೂರು ಸರಿಯಿದೆ ಅಂತ. ಆದರೆ ವಾಸ್ತವದಲ್ಲಿ ಇದು ಭ್ರೂಣದ ರಚನೆಯನ್ನು ಪರಿಶೀಲಿಸುವ ಪರೀಕ್ಷೆಯ ಹೊರತು ಅದರ ಕಾರ್ಯವೈಖರಿಯೇ ಗ್ಯಾರಂಟಿ ಅಲ್ಲ. ಅಂದ್ರೆ ಅರ್ಥ ಮಾಡ್ಕೊಳ್ಬೇಕಾದ ಪ್ರಮುಖ ಅಂಶ ಏನು ಅಂದ್ರೆ, ಟಿಫಾ ಸ್ಕ್ಯಾನ್ ಅನ್ನೋದು ಸುಮಾರು ಎಪ್ಪತ್ತೈದರಿಂದ ತೊಂಬತ್ತು ಪರ್ಸೆಂಟ್ನಷ್ಟು ನಿಖರ. ಇದು ಹೆಚ್ಚಿನ ಪ್ರಮುಖ ರಚನಾತ್ಮಕ ಸಮಸ್ಯೆಗಳನ್ನ ಪತ್ತೆ ಮಾಡುತ್ತೆ, ನಿಜ. ಆದರೆ ಅದಕ್ಕೆ ಎಲ್ಲವನ್ನೂ ನೋಡಕ್ಕೆ ಸಾಧ್ಯವಿಲ್ಲ. ಉದಾಹರಣೆಗೆ ಚಯಾಪಚಯ ಕ್ರಿಯೆಯ ಅಸ್ವಸ್ಥತೆಗಳು ಅಥವಾ ತಡವಾಗಿ ಬೆಳವಣಿಗೆಯಾಗುವ ಕೆಲವು ಸಮಸ್ಯೆಗಳು ಅಥವಾ ಸೌಮ್ಯ ಆಟಿಸಂನಂತಹ ಕಣ್ಣಿಗೆ ಕಾಣದ ಸಮಸ್ಯೆಗಳನ್ನ ಇದು ಪತ್ತೆ ಮಾಡಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇದರ ಗಮನ ಇರೋದು ಭೌತಿಕ ರಚನೆಯ ಮೇಲೆ, ಭವಿಷ್ಯದ ಕಾರ್ಯವೈಖರಿಯ ಮೇಲಲ್ಲ. ಇನ್ನು ಸ್ಕ್ಯಾನ್ ವಿಷಯವನ್ನ ಹೊರತುಪಡಿಸಿ ಈ ಹದಿನೆಂಟು ಇಪ್ಪತ್ತೆರಡು ವಾರಗಳ ಸಮಯದಲ್ಲಿ ಕೆಲವು ಎಚ್ಚರಿಕೆ ಚಿಹ್ನೆಗಳ ಬಗ್ಗೆ ಜಾಗೃತರಾಗಿರೋದು ತುಂಬಾನೇ ಮುಖ್ಯ. ಉದಾಹರಣೆಗೆ ನೀರಿನ ಹಾಗೆ ದ್ರವ ಸೋರಿಕೆ ಆಗ್ತಿದ್ರೆ, ಅಥವಾ ಮಗುವಿನ ಚಲನೆ ಇದ್ದಕ್ಕಿದ್ದಂತೆ ನಿಂತೋದ್ರೆ, ಅಥವಾ ನಿರಂತರವಾಗಿ ಹೊಟ್ಟೆ ಸೆಳೆತ ಅಥವಾ ಒತ್ತಡದ ಅನುಭವ ಆಗ್ತಿದ್ರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಬೇಕು. ಆದ್ರೆ ಈ ಎಲ್ಲ ವೈದ್ಯಕೀಯ ಮಾಹಿತಿ, ಅಂಕಿಅಂಶಗಳ ಆಚೆಗೆ ಟಿಫಾ ಸ್ಕ್ಯಾನ್ ಅನ್ನೋದು ಅದಕ್ಕಿಂತ ಹೆಚ್ಚಿನದನ್ನು ಪ್ರತಿನಿಧಿಸುತ್ತೆ.
ಅದು ಪೋಷಕರಿಗೆ ಒಂದು ಭಾವನಾತ್ಮಕವಾದ ಆಳವಾದ ಸಂಪರ್ಕದ ಕ್ಷಣವಾಗಿರುತ್ತೆ. ಡಾಕ್ಟರ್ ಪ್ರಶಾಂತ್ ಅವರ ಈ ಮಾತು ಈ ಪ್ರಕ್ರಿಯೆಯ ಮಾನವೀಯ ಭಾಗವನ್ನು ಅದ್ಭುತವಾಗಿ ಹಿಡಿದಿಡುತ್ತೆ. ಅವರು ಹೇಳ್ತಾರೆ, ಟಿಎಫ್ಎ ಸ್ಕ್ಯಾನ್ನಲ್ಲೇ ನೀವು ಮೊದಲ ಬಾರಿಗೆ ನಿಮ್ಮ ಮಗುವನ್ನು ಒಂದು ನಿಜವಾದ ವ್ಯಕ್ತಿಯಂತೆ ನೋಡ್ತೀರಿ. ಇದು ಒಂದು ಗಾಢವಾದ ಸಂಪರ್ಕದ ಕ್ಷಣ. ಈ ಸ್ಕ್ಯಾನ್ ಅನ್ನು ಜ್ಞಾನದಿಂದ ನಿಮ್ಮನ್ನು ಸಬಲೀಕರಣಗೊಳಿಸಲು ಬಳಸಿ ಅಂತ. ಇದು ನಿರೀಕ್ಷಿತ ಪೋಷಕರಿಗೆ ಎಷ್ಟು ಶಕ್ತಿಯುತವಾದ ಕ್ಷಣ ಅಲ್ವಾ? ಹಾಗಾದ್ರೆ ಈ ವಿವರಣೆಯನ್ನ ಒಂದು ಅಂತಿಮ ಪ್ರಶ್ನೆಯೊಂದಿಗೆ ಮುಗಿಸೋಣ. ಡಾಕ್ಟರ್ ಹೇಳದ ಹಾಗೆ ಜ್ಞಾನವೇ ಮೊದಲ ಹೆಜ್ಜೆಯಾಗಿದ್ರೆ, ಆ ಜ್ಞಾನವನ್ನಿಟ್ಕೊಂಡು ಒಂದು ಆರೋಗ್ಯಕರ ಭವಿಷ್ಯವನ್ನ ಕಟ್ಟುವುದರ ನಿಜವಾದ ಅರ್ಥವಾದ್ರೂ ಏನು?